ಕರಡ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಚೆಯ್ಯಂಡಾಣೆ ಕ್ಲಸ್ಟರ್ ಮಟ್ಟದ ಎಫ್ಎಲ್ಎನ್ ಮಕ್ಕಳ ಕಲಿಕಾ ಹಬ್ಬ ಕಾರ್ಯಕ್ರಮವು ಯಶಸ್ವಿಯಾಗಿ ನಡೆಯಿತು. ಶಾಲೆಯ ಸಭಾಂಗಣದಲ್ಲಿ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷ ಲೋಕೇಶ್ ರವರ ಅಧ್ಯಕ್ಷತೆಯಲ್ಲಿ ನಡೆದ ಕಲಿಕಾ ಹಬ್ಬ ಕಾರ್ಯಕ್ರಮವನ್ನು ನರಿಯಂದಡ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಪೆಮ್ಮಂಡ ಕೌಶಿ ಕಾವೇರಮ್ಮ ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿ ಮಾತನಾಡಿ, ಸರ್ಕಾರಿ ಶಾಲೆಯ ಉಳಿವಿಗಾಗಿ ಸರ್ಕಾರವು ಹಲವಾರು ಕಾರ್ಯಕ್ರಮಗಳನ್ನು ಆಯೋಜಿಸುತ್ತಾ ಬಂದಿದೆ. ಮಕ್ಕಳಲ್ಲಿ ಆಸಕ್ತಿ ಹೆಚ್ಚಿಸಲು ಆಯೋಜಿಸುವ ಇಂತಹ ಕಾರ್ಯಕ್ರಮದಿಂದ ಪ್ರತಿ ಮಗುವಿನ ಜೀವನದಲ್ಲಿ ಒಂದು ಉತ್ತಮ ಪಾಠವಾಗಲಿದೆ. ಇಂದಿನ ಆಧುನಿಕ ಯುಗದಲ್ಲಿ ಖಾಸಗಿ ಶಾಲೆ ಸೇರಿದಂತೆ ಇನ್ನಿತರ ಕಲಿಕಾ ಕೇಂದ್ರಗಳಲ್ಲಿ ಮಕ್ಕಳು ಮೊಬೈಲ್ ಬಳಸುತ್ತಿರುವಾಗ ಸರ್ಕಾರಿ ಶಾಲೆಯಲ್ಲಿ ಇದನ್ನು ಸಂಪೂರ್ಣ ನಿಷೇಧಿಸಿರುವುದು ಶ್ಲಾಘನೀಯ. ಸರ್ಕಾರಿ ಶಾಲೆಯ ಮಕ್ಕಳ ಕಲಿಕಾ ಚೇತರಿಕೆಗೆ ಆಯೋಜಿಸುವ ಇಂತಹ ಕಾರ್ಯಕ್ರಮಗಳು ಮಕ್ಕಳ ಜೀವನಕ್ಕೆ ಉತ್ತಮ ವೇದಿಕೆಯಾಗಲಿದೆ ಎಂದರು.
ಶಾಲೆಗೆ ಸೇರ್ಬೇಕು ಅನ್ನೋ ಉದ್ದೇಶವನ್ನು ಇಟ್ಕೊಂಡು ಸರ್ಕಾರಿ ಶಾಲೆಯನ್ನು ಬೆಳೆಸಲೇಬೇಕು ಅನ್ನುವಂತ ಹೇಳಿ ಈ ಕಲಿಕಾ ಹಬ್ಬ, ಇದರಲ್ಲಿ ಗಣಿತದ ಬಗ್ಗೆ ಈಗ ಕ್ಲಸ್ಟರ್ ಕ್ಲಸ್ಟರ್ ಬಗ್ಗೆ ಹೇಳ್ಕೊಟ್ಟವರು ಗಣಿತದ ಬಗ್ಗೆ ಕಲಿಯುವಂತಹ ಒಂದು ಆಸಕ್ತಿಯ ಬಗ್ಗೆ ಮೂಡಿಸುವುದಕ್ಕಾಗಿ ಕಲಿಕಾ ಹಬ್ಬ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಪ್ರತಿ ಒಬ್ಬ ಮಗುವಿಗೂ ಶಾಲೆಯಲ್ಲಿ ಏನ್ ಹೇಳ್ಕೊಡ್ತೀವಿ ಅದೇ ಮುಖ್ಯ ಒಂದು ಅವರ ಜೀವನದ ಪಾಠ ಆಗುತ್ತೆ. ಮುಂದೆ ಏನಾಗಿದೆ ಅಂದ್ರೆ ತಾಯಿಯೇ ಮೊದಲ ಗುರು ಅಂತ ಹೇಳ್ತಾ ಇದ್ರು, ಈಗ ಅದಿಲ್ಲ, ತಾಯಿ ಎಲ್ಲ ಬ್ಯುಸಿ ಆಗ್ಬಿಟ್ಟಿದ್ದಾರೆ. ಈಗ ಶಾಲೆಯ ಶಿಕ್ಷಕರೇ ಮೊದಲ ಗುರು ಆಗ್ತಾರೆ. ಬೆಳಗ್ಗೆ ಬಂದು ಮಕ್ಕಳನ್ನ ಬಿಟ್ಟು ಹೋದ್ರೆ ಸಂಜೆ ತನಕ ಏನ್ ಕಲಿಸ್ಕೊಡ್ತಾರೆ ಶಾಲೆಯಲ್ಲಿ ಅದನ್ನೇ ಮಕ್ಳು ಬಂದು, ಈಗ ನಮಗೂ ಚಿಕ್ಕ ಮಕ್ಕಳಿಂದ ನಾವು ಕಲಿಯುವಂತ ತುಂಬಾ ವಿಷಯಗಳು ಇರ್ತವೆ. ಅದರಿಂದ ಶಿಕ್ಷಕರಿಗೆ ಏನೆಲ್ಲ ಗೊತ್ತಿದೆ ಅದನ್ನೆಲ್ಲ ತಿಳಿಸ್ಕೊಡುವಂತಹ ಒಂದು ಸುವರ್ಣ ಅವಕಾಶ ಕೂಡ ಈಗ ಶಿಕ್ಷಕರಿಗೆ ಸಿಕ್ಕಿದೆ. ಆ, ಈಗ ಮೊಬೈಲ್ ಯುಗ ಅಂತ ಆಗ್ಬಿಟ್ಟಿದೆ, ಎಲ್ಲಾ ಮಕ್ಕಳಲ್ಲೂ ಮೊಬೈಲ್ ತಗೊಂಡು ಹೋಗ್ಬಿಟ್ಟಿದ್ದಾರೆ. ಅದ್ ಅದರಲ್ಲಿ ಸರ್ಕಾರಿ ಶಾಲೆಯಲ್ಲಿ ಮೊಬೈಲ್ ಬಳಸದೇ ಇರುವುದು ತುಂಬಾ ಒಂದು ಆ ಸಂತೋಷದ ವಿಷಯ. ಈಗ ಕಾನ್ವೆಂಟ್ ಇಂಗ್ಲಿಷ್ ಅದೆಲ್ಲ ಬಂದ್ಬಿಟ್ಟಿದ್ರಿಂದ ಇಂಗ್ಲಿಷ್ ಮೀಡಿಯಂ ಶಾಲೆಗಳಲ್ಲಿ ಪ್ರತಿ ಒಂದು ಮೊಬೈಲ್ನಲ್ಲೇ.
ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ನರಿಯಂದಡ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಆಶಾಕುಮಾರಿ ಪಾಲ್ಗೊಂಡು ಮಾತನಾಡಿ, ಹಿಂದಿನ ಕಾಲದಲ್ಲಿ ಶಿಕ್ಷಕರು ಮತ್ತು ಮಕ್ಕಳ ನಡುವೆ ಹೊಂದಾಣಿಕೆಯ ಕೊರತೆ ಇತ್ತು. ಶಿಕ್ಷಕರು ಮಾಡುವ ಪಾಠವನ್ನು ಮಾತ್ರ ಕೇಳಿ ಮಕ್ಕಳು ಪರೀಕ್ಷೆಗೆ ತಯಾರಾಗುತ್ತಿದ್ದರು. ಆದರೆ ಇಂದು ಪ್ರತಿಭಾ ಕಾರಂಜಿ, ಕಲಿಕಾ ಹಬ್ಬ ಸೇರಿದಂತೆ ವಿವಿಧ ಕಾರ್ಯಕ್ರಮಗಳನ್ನು ಆಯೋಜಿಸುವ ಮೂಲಕ ಸರ್ಕಾರಿ ಶಾಲೆಗಳಿಗೆ ಮಕ್ಕಳನ್ನು ಆಕರ್ಷಿಸಲು ಯೋಜನೆಗಳನ್ನು ರೂಪಿಸುತ್ತಿವೆ. ಇಂತಹ ಕಾರ್ಯಕ್ರಮಗಳಿಂದ ಮನೆಯಲ್ಲಿ ತಾಯಿಯಿಂದ ಸಿಗುವ ಬಾಂಧವ್ಯ ಶಾಲೆಯಲ್ಲಿ ಶಿಕ್ಷಕರಿಂದ ಮಕ್ಕಳಿಗೆ ಸಿಗುವಂತಾಗಿದೆ. ಶಿಕ್ಷಕರ ವಿದ್ಯಾರ್ಥಿಗಳ ನಡುವಿನ ಸಂಬಂಧಕ್ಕೆ ಈ ಹಬ್ಬ ಮಾದರಿಯಾಗಿದೆ ಎಂದರು.
ಅಂತಹ ವಿಷ ವಿಚಾರಗಳನ್ನು ಎಂದಿಗೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಈಗ ಈಗ ಸರ್ಕಾರದ ಮಟ್ಟದಲ್ಲಿ ರೂಪಿಸಿರುವಂತಹ ಹಲವಾರು ಕಾರ್ಯಕ್ರಮಗಳು ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು ಅಂತ ಹೇಳಿಬಿಟ್ಟು ಆಕರ್ಷಣೀಯವಾಗಿರ್ತದೆ.
ತಮ್ಮ ಎಲ್ಲ ಮಕ್ಕಳನ್ನು ಸರ್ಕಾರಿ ಶಾಲೆಯಲ್ಲಿ ಓದುವ ಹಾಗೆ ಮಾಡಿ. ಹಾಗೂ ಶಿಕ್ಷಕ ವೃಂದ ಹೇಗಿದೆ ಅಂತ ಹೇಳಿದ್ರೆ, ಮಕ್ಕಳ ಜೊತೆಗೆ ಈಗ ನಾನು ನೋಡ್ತಿದ್ದೀನಿ, ನಾವು ಮಕ್ಕಳು ಮತ್ತು ಶಿಕ್ಷಕರು ಅಂತ ಹೇಳಿದ್ರೆ ತುಂಬ ಒಂದು ಗ್ಯಾಪ್ ಇತ್ತು, ಡಿಫ್ರೆನ್ಸ್ ಇತ್ತು. ಶಿಕ್ಷಕರ ಹತ್ರ ನಾವು ಹೋಗ್ತಿರ್ಲಿಲ್ಲ, ಮಾತಾಡ್ತಿರ್ಲಿಲ್ಲ, ತುಂಬಾ ಅನ್ಯೋನ್ಯತವಾಗಿ ಇರ್ತಿರ್ಲಿಲ್ಲ. ಈ ಮಕ್ಳು ಹೇಗಿದ್ದಾರೆ ಅಂತ ಹೇಳಿದ್ರೆ, ಅಮ್ಮನ ಜೊತೆಗೆ ಮಕ್ಳು ಹೇಗಿರ್ತಾರೆ ಹಾಗೆ ಶಿಕ್ಷಕರ ಜೊತೆಗೆ ಮಕ್ಳಿದ್ದಾರೆ. ನೋಡಿ ತುಂಬಾ ಸಂತೋಷವಾಗ್ತಿದೆ ನಮ್ಗೆ. ಟೀಚರ್ ಮತ್ತೆ ಶಿಕ್ಷಕರು ಮತ್ತು ಮಕ್ಕಳ ನಡುವೆ ಇರುವಂತಹ ಅನ್ಯೋನ್ಯವಾದಂತಹ ಬಾಂಧವ್ಯ. ಈ ಬಾಂಧವ್ಯದಿಂದ ನೀವು ಕಲಿಸಿದಂತಹ ಕಲಿಕೆ ಮಕ್ಕಳಲ್ಲಿ ತುಂಬಾ ಉಪಕಾರವಾಗುತ್ತೆ ಹಾಗೂ ಅವಿಸ್ಮರಣೀಯವಾಗಿರುತ್ತದೆ ಅಂತ ಹೇಳ್ಕೊಳ್ಳುತ್ತಾ, ಇಷ್ಟು ಹೇಳಲಿಕ್ಕೆ ಅವಕಾಶ ಕೊಟ್ಟಂತಹ ನಿಮ್ಗೆ.
ಚೆಯ್ಯಂಡಾಣೆ ಕ್ಲಸ್ಟರ್ನ ಸಿಆರ್ಪಿ ಪವಿತ್ರ ಪ್ರಾಸ್ತಾವಿಕವಾಗಿ ಮಾತನಾಡಿ, ಪ್ರತಿಯೊಂದು ಮಗುವಿಗೆ ತನ್ನ ಎಂಟು ವರ್ಷದ ಅವಧಿ ಅವರ ಭವಿಷ್ಯ ನಿರ್ಧರಿಸುವ ಕಾಲಘಟ್ಟವಾಗಿದೆ. ಈ ಅವಧಿಯಲ್ಲಿ ಮಗುವಿನ ಮನಸ್ಸಿನಲ್ಲಿ ಬಿತ್ತುವ ಕಲಿಕೆಗಳು ನೆನಪಿಟ್ಟುಕೊಳ್ಳುವ ಶಕ್ತಿಯನ್ನು ಹೊಂದಿರುತ್ತವೆ. ಪ್ರತಿಯೊಬ್ಬ ಮಗು ಭದ್ರ ಬುನಾದಿ ಹಾಕುವ ವಯಸ್ಸು ಇದಾಗಿದ್ದು, ಆ ನಿಟ್ಟಿನಲ್ಲಿ ಮಗುವಿನ ಶೈಕ್ಷಣಿಕ ಕಲಿಕಾ ಪ್ರಯಾಣದ ಸಾಮರ್ಥ್ಯದಲ್ಲಿ ಓದು, ಬರವಣಿಗೆ, ಸಂಖ್ಯಾಜ್ಞಾನ ಪ್ರಮುಖ ಪಾತ್ರ ವಹಿಸುತ್ತದೆ ಎಂದರು.
ಸೊನ್ನೆಯಿಂದ ಎಂಟು ವರ್ಷದವರೆ ಎಂಟು ವರ್ಷದವರೆಗೆ ಈ ಮಗು ಆ ಎಂಟು ವರ್ಷಗಳು ಆ ಮಗುವಿನ ಒಂದು ಭವಿಷ್ಯವನ್ನ ನಿರ್ಧರಿಸುವಂತಹ ಒಂದು ಕಾಲಘಟ್ಟ ಅದು. ಸೊನ್ನೆಯಿಂದ ಎಂಟು ವರ್ಷಗಳು ನಾವು ಮಗುವಿನ ಮನಸ್ಸಿನಲ್ಲಿ ಯಾವ ಯಾವ ಕಲಿಕೆಯನ್ನ ಬಿತ್ತುತ್ತೀವೋ ಅದಷ್ಟನ್ನು ಸಹ ಮಗು ಆ ಗ್ರಾಸ್ ಮಾಡ್ಕೊಳ್ಳುತ್ತೆ. ಸೊ ಚಿಕ್ಕ ವಯಸ್ಸಿನಲ್ಲಿ ಮಕ್ಕಳು ಕಲಿಕೆಯನ್ನ ನಿರ್ಧರಿಸುವಂತಹ ಒಂದು ಈ ಕಾಲಘಟ್ಟ. ಇಲ್ಲಿ ಸಾಮರ್ಥ್ಯವನ್ನ ಸಾಮರ್ಥ್ಯ ಆ ಮಗುವಿನ ಕಲಿಕೆಗೆ ಒಂದು ಭದ್ರ ಬುನಾದಿ ಹಾಕ್ತಕ್ಕಂತಹ ಒಂದು ಆ ವಯಸ್ಸಿದು. ಸೊ ಈ ನಿಟ್ಟಿನಲ್ಲಿ ಪ್ರತಿ ಮಗುವಿನ ಶೈಕ್ಷಣಿಕ ಪ್ರಯಾಣದಲ್ಲಿ, ಮಗುವಿನ ಕಲಿಕಾ ಸಾಧನೆಯಲ್ಲಿ ಈ ಮೂಲಭೂತ ಓದು, ಬರವಣಿಗೆ, ಸಂಖ್ಯಾಜ್ಞಾನ ಇವು ಪ್ರಮುಖವಾದಂತಹ ಪಾತ್ರವನ್ನ ವಹಿಸುತ್ತೆ.
ಕೊಡವ ಕಲ್ಚರಲ್ ಮತ್ತು ಕ್ರಿಯೇಷನ್ ಕ್ಲಬ್ನ ಅಧ್ಯಕ್ಷ ಹಾಗೂ ಶಾಲೆಯ ಸಲಹಾ ಸಮಿತಿಯ ಬಿದ್ದಪ್ಪ, ಚೆಯ್ಯಂಡಾಣೆ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕಿ ಪ್ರೇಮಕುಮಾರಿ ಮಾತನಾಡಿ ಕಾರ್ಯಕ್ರಮಕ್ಕೆ ಶುಭ ಹಾರೈಸಿದರು. ಕಲಿಕಾ ಹಬ್ಬದಲ್ಲಿ ಚೆಯ್ಯಂಡಾಣೆ ಕ್ಲಸ್ಟರ್ಗೆ ಒಳಪಟ್ಟ ಏಳು ಪ್ರಾಥಮಿಕ ಶಾಲೆಯ ಒಟ್ಟು ನೂರ ಇಪ್ಪತ್ತಕ್ಕೂ ಅಧಿಕ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. ಈ ಸಂದರ್ಭ ಗ್ರಾಮ ಪಂಚಾಯಿತಿ ಸದಸ್ಯೆ ನೇತ್ರಾವತಿ, ಕರಡ ಶಾಲೆಯ ಮುಖ್ಯ ಶಿಕ್ಷಕಿ ಲೀಲಾವತಿ, ಕಡಂಗ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕಿ ಶಾಂತಿಕುಮಾರಿ ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು.
ನೋಡುವಾಗ ಈಗ ತುಂಬ ಬೇಜಾರಾಗ್ತದೆ. ಇದಕ್ಕೆಲ್ಲ ಕಾರಣ ಏನು ಅಂತ ಹೇಳಿದ್ರೆ, ಮೊದಲಾಗಿ ಎಲ್ಲ ಈ ಕಾನ್ವೆಂಟುಗಳು, ಸಿಟಿಯಲ್ಲೆಲ್ಲ ಕಾನ್ವೆಂಟುಗಳು ಎಲ್ಲ ಇಂಗ್ಲೀಷು ವ್ಯಾಮೋಹ ಇದೆಲ್ಲ ಆಗಿ ನಮ್ಮ ಹಳ್ಳಿಯ ಮಕ್ಕಳಿಗೆ ಸ್ವಲ್ಪ ತೊಂದರೆ ಆಗ್ತಾಯಿದೆ. ಆದರೂ ಈ ಸರ್ಕಾರದವರು ಇದನ್ನು ಸ್ವಲ್ಪ ಹತೋಟಿಗೆ ತರಬೇಕು. ಹಾಗಿದ್ರೆ ಮಾತ್ರ ಸರ್ಕಾರಿ ಶಾಲೆಯಲ್ಲಿ ತುಂಬ ವಿದ್ಯಾರ್ಥಿಗಳು ಬಂದು ಸರ್ಕಾರಿ ಶಾಲೆಯಲ್ಲಿ ಚೆನ್ನಾಗಿ ಕಲಿಸ್ತಾರೆ. ಆದರೆ ಒಂಥರ ದೊಡ್ಡಸ್ತಿಗೆ ಏನೋ ಅಂತೇಳಿ ತುಂಬ ದುಡ್ಡು ಖರ್ಚು ಮಾಡಿ ಚಿಕ್ಕ ಬೇಬಿ ಇದನ್ನು ಸೇರಿಸ್ಬೇಕಾದ್ರೆ ಒಂದು ಲಕ್ಷ ಎರಡು ಲಕ್ಷ ಸೇರಿಸಿ ದುಡ್ಡು ಕೊಟ್ಟು ಸೇರಿಸ್ತಾರೆ. ಅಂಥ ಪರಿಸ್ಥಿತಿ ಈಗ ಆಗಿದೆ. ಅದು ಬರಬಾರ್ದಿತ್ತು. ಏನೋ ಈಗ ಈ ಕಲಿಕಾ ಹಬ್ಬ ಅಂತ ಬಂದಿದ್ದೀರಿ ಎಲ್ಲರೂ. ನೀವು ಈಗಾಗಲೇ ಎಲ್ಲ ಹೇಳಿದ್ದೀರಿ. ಈ ಕಲಿಕಾ ಹಬ್ಬದಲ್ಲಿ ಇಲ್ಲಿ ಬೋರ್ಡ್ ಹಾಕಿದ್ದಾರೆ, ಅದನ್ನೇ ನೀವು ನೋಡಿ ಎಲ್ಲ ಕಲ್ತುಕೊಳ್ಳಿ. ಈಗ ಹೇಳಿದಂಥ ಮಕ್ಕಳೆಲ್ಲರೂ ಇಲ್ಲಿ ತಿಳಿಸಿದಂಥ ಮಾತನ್ನು ನೀವು ಅಣ ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಿ.